ಅತ್ತ ನಮ್ಮನೆ ವೈ.
ಅಯ್ಯೋ ಅಂಕಲ್, ಸತ್ತೋಯ್ತು ಕಣ ಅಂಕಲ್. ಥೋ, ಇದಕ್ಕೇನು ಅಷ್ಟು ಗೊ- ಏ ಇಲ್ಲ ಕಣ.
ಸತ್ತಿಲ್ಲ ಕಲ್ಲ.
ಸತ್ತಿಲ್ಲ ಕಣ ಅಂಕಲ್.
ಸತ್ತೋಗಿತ್ತು.
ಹ್ಞೂ, ಹೋಯ್ತು ಕಣ ಅದಂಗೆ ಮಾ.
ಹಾಂ.
ಹಂಗೆ ಎಳ್ದಾಡ್ತೈತೆ ಮರ.
ನಡ್ರಲ್ಲ, ನಾಲ್ಕು ಜನ ಮರಿತೀವಿ ನಾನು ನಾಲ್ಕು.
ಹ್ಞೂ.
ಎರಡು ಜನ ದಾಟಿ, ಮೂರು ಜನ ದಾಟಿ.
ಎಲ್ಲಿ ಒಯ್ದು.
ಬೆಳಿಗ್ಗೆ ನೋಡಿದಾಗ ಅಲ್ಲಿ ಒಂದು ಕಡೆ ಮರಿ ಹಾಕ್ಯಂದು ನಿಂತಿರ್ತದೆ ಈ ಆನೆ. ಯಾವುದೇ ಪ್ರಾಣಿ ಸತ್ತು ಪ್ರಾಣಿದು ಸ್ಮೆಲ್ ಬರಲ್ಲ, ಮತ್ತು ಜಾಸ್ತಿ ಕೊಳೆಯೋದಿಲ್ಲ ಬೇಗ. ಯಾಕೆಂದರೆ ಈಗ ವಾತಾವರಣ ಕೂಲ್ ಕೂಲ್ ಇದೆ, ಜೊತೆಗೆ ಮಳೆ ಬೀಳ್ತಾ ಇದೆ. ಅದು ಅವಾಗಲೇ ಮರಿ ಹಾಕಿದಾಗಲೇ ಮರಿ ಸತ್ತೋಗಿದೆ. ಅದು ಬಿಡ್ತಾ ಇಲ್ಲ ಮರಿಗಳನ್ನ. ಮರಿ ಬಹುಶಃ ಈಗ ಹೇಳ್ಬೋದು ಹೇಳ್ಬೋದು ಅಂತ ತಿಳ್ಕೊಂಡಿರ್ಬೋದು. ಈ ಆನೆ ಯಾರ್ದಾರ ಯಾರು ಮಾತಾಡೋದು ಇಲ್ಲ, ಜೀಪ್ ಸೌಂಡ್ ಕೇಳಿದ್ರೆ ಬಂದ ಅಟ್ಯಾಕ್ ಮಾಡೋ ಆನೆ. ನಿನ್ನೆ ನಾವು ಹೋದಾಗ ಆ ಓಪನ್ ಜಾಗದಲ್ಲಿ ನಿಂತಿತ್ತು. ಮರಿ ಹೊತ್ಕೊಂಡು ಹೋಗಿ ಒಂದು ಮರಿನ ಅಡಗಿಸಿಟ್ಟು ಅದು ಒಂದು ದೊಡ್ಡ ಒಂದು ಗಿಡದ ಪಕ್ಕದಲ್ಲಿ ಆ ಬಾಡಿ ಕಾಣ್ದಂಗೆ ನಿಂತ್ಕಂತು. ಭುವನೇಶ್ವರಿ ಮೂರು ಮೂರುವರೆಗೆ ಅಲ್ಲಿವರೆಗೆ ಬಂದು ಇಲ್ಲಿ ಆ ಜನಗಳ ಮಾತೆಲ್ಲ ಕೇಳಿ ವಾಪಸ್ ಹೋಗುತ್ತೆ.
ಸರ್, ಒಂದು ಆನೆದು ಭಾರಿ ದುರಂತ ಅಂತ ಹೇಳಿದ್ರೆ ಓಲ್ಡ್ ಬೆಲ್ಟ್ ಆನೆ. ನಾವು ಈಗ ಒಂದು ವಿಡಿಯೋ ನೋಡಿದ್ದು, ಆ ವಿಡಿಯೋದಲ್ಲಿ ಅದು ಏನೋ ಒಂದು ಆನೆ ಒಂದು ಮರಿಯನ್ನ ಇದು ಮಾಡ್ತಾ ಇದಲ್ಲ ಸರ್, ಏನದು?
ಆ ವಿಡಿಯೋ ನಾನು ನೋಡಿದೆ. ಅದು ನಾಲ್ಕು ದಿವಸದ ಹಿಂದೆ ಈ ಭಾಗದಲ್ಲಿರುವ ಹಳೆಯ ಆನೆ, ಅಂದರೆ ವಯಸ್ಸಾಗಿರೋ ಒಂದು ಹೆಣ್ಣಾನೆ, ಅದಕ್ಕೆ ಓಲ್ಡ್ ಬೆಲ್ಟ್ ಅಂತ ಹೆಸರು. ಓಲ್ಡ್ ಬೆಲ್ಟ್ ಅಂತ ಕರೆಯೋ ಕಾರಣ, ಫಸ್ಟು ಬಹುಶಃ ನಮ್ಮ ಸಕಲೇಶ್ಪುರದ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಇದು ರೇಡಿಯೋ ಕಾಲರ್ ಹಾಕಿದ್ದು. ಆಮೇಲೆ ನಾಲ್ಕು ಸತಿ ಹಾಕ್ತಾರೆ ಇದಕ್ಕೆ. ಫಸ್ಟ್ ಟೈಮ್ ಹಾಕಿದಾಗ ಈ ಆನೆ ಜೊತೆ ಒಂದು ಮರಿ ಇತ್ತು, ಅದ್ರ ಅದ್ರ ಮರಿನೂ ಇತ್ತು. ಆವಾಗ ಈ ಆನೆ ಒಂದು ಪಾಪದ ಆನೆ ಆಗಿತ್ತು, ಯಾರ ಮೇಲೂ ಅಟ್ಯಾಕ್ ಮಾಡ್ತಿರ್ಲಿಲ್ಲ. ಅದು ನಮ್ಮ ಶಾರ್ಪ್ ಶೂಟರ್ ವೆಂಕಟೇಶ್ ಅಣ್ಣ ಫಸ್ಟು ಅದಕ್ಕೆ ಡಾಟ್ ಮಾಡಿದ್ದು. ಅದು ಆ ಭಾಗದಲ್ಲಿ ಫಸ್ಟ್ ಆನೆಗಳು ಸುಮಾರು ಹತ್ತು ವರ್ಷದಿಂದ ಹನ್ನೆರಡು ವರ್ಷದಿಂದ ಹೇಮಾವತಿ ನದಿ ಭಾಗದಲ್ಲಿ ಕೂರ್ಗ್ ಮತ್ತು ನಮ್ಮ ಸಕಲೇಶ್ಪುರ ಆಲೂರು ಬಾರ್ಡ್ರಲ್ಲೇ ಇದ್ದಿದ್ದ ಆನೆಗಳು. ಈಗೇನು ಬೇಲೂರು ಭಾಗಕ್ಕೆ ಆನೆಗಳು ಸಕಲೇಶ್ಪುರ ಭಾಗಕ್ಕೆ ಬರ್ತಿರ್ಲೇ ಇಲ್ಲ ಆವಾಗ. ಆ ಆನೆ ಏನಾಯಿತು, ಪಕ್ಕದ ಆನೆನೋ ಏನೋ ಬೇರೆ ಆನೆ ಏನೋ ಇಲ್ಲ ಆ ರೇಡಿಯೋ ಕಾಲರ್ ಬೆಲ್ಟ್ ಏನೋ ಲೂಸ್ ಆಗಿ ಏನೋ ಒಟ್ಟಿಗೆ ನಾಲ್ಕು ಸರಿ ಹಾಕ್ತಾರೆ. ಸುಮಾರು ಒಂದೂವರೆ ಎರಡು ವರ್ಷದ ಹಿಂದೆ ಮೂರನೇ ಸರಿ ಹಾಕಿದಾಗ ನಾನು ವೆಂಕಟೇಶ್ ಅಣ್ಣನ ಜೊತೆ ಇದ್ದೆ. ಅವತ್ತು ಭೀಮ ಆ ಗುಂಪತ್ರಕ್ಕೆ ಹೋಗಿ ಬಿಡಲೇ ಇಲ್ಲ. ಭೀಮನ ಬೇರೆ ಕಡೆ ಕಳಿಸಿ ಇದಕ್ಕೆ ಮೂರನೇ ಸಾರಿ ರೇಡಿಯೋ ಕಾಲರ್ ಹಾಕ್ತು. ಮೂರನೇ ಸಾರಿನೂ ಬಿದ್ದೋಗಿತ್ತು. ಆಮೇಲೆ ಇದು ಈಗ ಏನಿದೆ, ಈ ಎಲ್ಲ ಹೆಣ್ಣಾನೆಗಳಿಗೆ ಇದೇ ಲೀಡ್ರು. ಇದೊಂಥರ ರಾಣಿ ಇದ್ದಂಗೆ. ಏನು ಬೀಟಮ್ಮ ಇರ್ಬೋದು, ಬೀಟಮ್ಮ ಟೂ ಇರ್ಬೋದು, ಆಮೇಲೆ ಭುವನೇಶ್ವರಿ ಇರ್ಬೋದು, ಎಲ್ಲವಕ್ಕೂ ಇದೇ ವಯಸ್ಸಾದ ಆನೆ ಮತ್ತು ತುಂಬ ಗಟ್ಟಿಮುಟ್ಟಾಗಿ ತುಂಬ ಹೈಟ್ ಆಗಿರೋ ಆನೆ ಇದು. ಆಮೇಲೆ ಈ ವರ್ಷನೇ ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಮತ್ತೆ ಏಪ್ರಿಲ್ ತಿಂಗಳಲ್ಲಿ ಮತ್ತೆ ಈ ಆನೆಗೆ ಡಾಟ್ ಮಾಡೋಕ್ಕೆ, ಅಂದರೆ ರೇಡಿಯೋ ಕಾಲರ್ ಮಾಡೋಕ್ಕೆ ಹಾಕೋಕ್ಕೆ ಎಲ್ಲ ತೀರ್ಮಾನ ಮಾಡ್ತಾರೆ.
ಏಪ್ರಿಲ್
ಆವಾಗ ನಾವೆಲ್ಲ ಹೇಳಿದ್ವು, ಇದು ಇನ್ನು ಪ್ರೆಗ್ನೆಂಟ್ ಆನೆ, ಗರ್ಭಿಣಿ. ಸಾಮಾನ್ಯವಾಗಿ ಇಂಡಿಯಾದ ಆನೆಗಳು ಇಪ್ಪತ್ತೆರಡು ತಿಂಗಳು ಬೇಕು ಗರ್ಭ ಧರಿಸಿ ಮರಿ ಹಾಕೋಕ್ಕೆ. ಆಫ್ರಿಕಾದ ಆನೆಗಳಿಗಾದರೆ ಇಪ್ಪತ್ತೆರಡು ತಿಂಗಳು ಬೇಕು. ಈ ಇನ್ನು ಇಪ್ಪತ್ತು ತಿಂಗಳು ಅಂದರೆ ಈ ಆನೆಗೆ ಆ ಸಮಯದಲ್ಲಿ ಹದಿನಾಲ್ಕು ಹದಿನೈದು ತಿಂಗಳು ಆಗಿತ್ತು ಅಂತ ಕಾಣ್ತದೆ. ಆದರೂ ಯಾವ ಡಾಕ್ಟರ್ಗಳಿಗಾಗಲಿ, ಯಾವ ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ, ಅವರೆಲ್ಲ ಪುಸ್ತಕದ ಬದನೆಕಾಯಿಗಳು, ಅವ್ರಿಗೆ ಸೂಕ್ಷ್ಮ ಗೊತ್ತಿರಲ್ಲ. ಒಂದು ಪ್ರೆಗ್ನೆಂಟ್ ಆನೆ ಮೇಲೆ ಇನ್ನೇನು ಇಂಜೆಕ್ಷನ್ ಅಂದರೆ ಅವೆಲ್ಲ ಕೆಮಿಕಲ್ ಇಂಜೆಕ್ಷನ್ಗಳೇ. ಅದನ್ನ ಡಾಟ್ ಮಾಡಿದರೆ ಮುಂದೆ ಪರಿಣಾಮ ಏನಾಗ್ಬೋದು ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತೂ ಇಲ್ಲ. ಅದ್ರ ಬಗ್ಗೆ ಬಹುಶಃ ಈ ದೇಶದಲ್ಲಿ ಯಾವುದೇ ರೀತಿ ಒಂದು ಪ್ರಯೋಗ ಆಗಲಿ ಏನೋ ಒಂದು ಅಡ್ಡ ಪರಿಣಾಮ ಇದ್ರಗಳ ಬಗ್ಗೆ ಗೊತ್ತಿಲ್ಲ. ಆಮೇಲೆ ಏಪ್ರಿಲ್ ಫಸ್ಟ್ ಈ ಈ ಹಿಂದೆ ಕಾಂತಿಯನ್ನ ಆನೆಗೆ, ಹೆಣ್ಣಾನೆಗೆ ಒಂದೇ ದಿವಸ ನಾಲ್ಕು ಡಾಟ್ ಮಾಡುತ್ತಾರೆ, ಐದು ಮಾಡ್ತಾರೆ. ಆಮೇಲೆ ಆ ಆನೆ ಹದಿನೈದು ದಿವಸ ಇಪ್ಪತ್ತು ದಿವಸದಲ್ಲಿ ಆನೆ ಗುಂಪು ಬಿಟ್ಟು ಸತ್ತೋಗ್ತದೆ. ಅದ್ರ ಮರಿ ಹಾಲು ಕುಡಿದು, ಅದ್ರ ಹಾಲು ಕುಡಿದು ಅದರ ಸ್ಕಿನ್ ಎಲ್ಲ ನಾವು ಅದನ್ನ ಆನೆ ಮರಿ, ಅದು ಆ ಕಾಂತಿ ಆನೆ ಸತ್ತೋದಾಗ ಆ ಮರಿ ಒಂಟಿಯಾಗಿತ್ತು. ಅದನ್ನ ಹೋಗಿ ನಾನು ಹಿಡ್ಕೊಂಡಾಗ ಅದ್ರ ಸ್ಕಿನ್ ಎಲ್ಲ ನನ್ನ ಕೈಗೆ ಕಿದ್ಕೊಂಡ್ ಬಂತು, ಇಡೀ ಬಾಡಿ ಎಲ್ಲ ಸ್ಕಿನ್ ಎಲ್ಲ ಹೋಯ್ತು. ಆಮೇಲೆ ಅದು ಸತ್ತೋಯ್ತು. ಅದು ಅದು ಒಂದು ಅಡ್ಡ ಪರಿಣಾಮನೇ ಇಂಜೆಕ್ಷನಿಂದ. ಯಾಕೆಂದರೆ ಕಾಂತಿನೂ ಸತ್ತೋಯ್ತು.
ಕಾಂತಿನೂ ಸತ್ತೋಯ್ತು.
ಕಾಂತಿ ಮರಿ ಆ ಹಾಲು ಕುಡಿದು ಅದ್ರ ಸ್ಕಿನ್ನೆಲ್ಲ ಕಿತ್ಕೊಂಡು ಹೋಯ್ತು. ಇನ್ನೂ ಏನೇನಾಗಿತ್ತೋ ಗೊತ್ತಿಲ್ಲ, ಆ ಮರಿನೂ ಸತ್ತೋಯ್ತು. ಅದನ್ನೆಲ್ಲ ಇಂಥ ಘಟನೆಗಳನ್ನ ಇವರು ನೆನ್ಪಿಟ್ಕೊಂಡು ಆ ಒಂದು ಪ್ರೆಗ್ನೆಂಟ್ ಆನೆಗೆ ಡಾಟ್ ಮಾಡಿದ್ದು ತಪ್ಪು ಇವರು. ಆದರೂ ಒಂದ ಎರಡು ಸರಿ ಡಾಟ್ ಮಾಡ್ತಾರೆ. ಡಾಟ್ ಮಾಡಿದ ಮೇಲೆ ಏಪ್ರಿಲ್ ಫಸ್ಟ್ ವೀಕಲ್ಲಿ ಆಮೇಲೆ ಈ ಆನೆ ಗುಂಪು ಬಿಟ್ಟು ಎರಡು ದಿವಸ ಮಂಕಾಗಿ ಒಂದು ಕಡೆ ನಿಂತಿರುತ್ತೆ. ಆಮೇಲೆ ಲಾಸ್ಟಿಗೆ ಚೇತರಿಸ್ಕೊಂಡು ಗುಂಪು ಸೇರುತ್ತೆ. ಆಮೇಲೆ ಸುಮಾರು ಜನ ಮೇಲೆ ದಾಳಿ ಮಾಡ್ತು. ಆ ಟೈಮಲ್ಲಿ ಒಂದು ಎರಡು ಮೂರು ಜನ ಮೇಲೆ ದಾಳಿ ಮಾಡ್ತು. ಈಗ ಈ ಘಟನೆ ಆಗೋಕ್ಕಿಂತ ಹದಿನೈದು ದಿವಸದ ಹಿಂದೆ, ಇಪ್ಪತ್ತು ದಿವಸದ ಹಿಂದೆ ಏಕಾಏಕಿ ಬಂದು ಬೇರೆ ಯಾವ ಗಾಡಿಗಳನ್ನು ಅಟ್ಯಾಕ್ ಮಾಡ್ದಿಲ್ಲದ ಈ ಆನೆ ಫಾರೆಸ್ಟ್ ಜೀಪ್ ಮೇಲೆ ಅಟ್ಯಾಕ್ ಮಾಡ್ತು. ಒಂದು ಜೀಪಿನ ಬಾನೆಟ್ ಒಂದು ಅರ್ಧ ಅಡಿ ಡೆಂಟ್ ಆಗಿದೆ. ಇದು ಬಂದು ದಾಳಿ ಮಾಡಿದಾಗ, ಹಗಲೇ ದಾಳಿ ಮಾಡಿದ್ದು ಹನ್ನೊಂದು ಗಂಟೆಲಿ. ಅಂದರೆ ಫಾರೆಸ್ಟು, ಇದು ಫಾರೆಸ್ಟ್ ಜೀಪ್ಗಳನ್ನೇ ಟಾರ್ಗೆಟ್ ಮಾಡ್ತಾ ಇದೆ. ಮತ್ತು ಬೇರೆ ಯಾವುದೋ ಲೋಕಲ್ ಗಾಡಿಗಳಾಗಲಿ, ವೈಟ್ ಮೊದಲೇ ಆನೆಗಳಿಗೆ ವೈಟ್ ಕಂಡ್ರೆ ಸ್ವಲ್ಪ ಆಗಲ್ಲ. ಆದರೆ ವೈಟ್ ಗಾಡಿಗಳನ್ನ ಅದಕ್ಕಿಂತ ಮೊದಲು ಹೋದ ವೈಟ್ ಗಾಡಿಗಳ ಮೇಲೆ ಯಾವುದ್ರ ಮೇಲೆ ಪ್ರೈವೇಟ್ ಗಾಡಿ ಮೇಲೆ ಅಟ್ಯಾಕ್ ಮಾಡಲಿಲ್ಲ. ಆಮೇಲೆ ಇಷ್ಟೆಲ್ಲ ಆಯಿತು. ಆನೆ ಒಂದು ಸ್ವಲ್ಪ ಮಂಕಾಗೆ ಇತ್ತು. ಇತ್ತೀಚೆಗೆ ಇತ್ತೀಚೆಗೆ ಕಂಡು ಕಂಡರ ಮೇಲೆಲ್ಲ ಅಟ್ಯಾಕ್ ಮಾಡ್ತಿತ್ತು. ಮಾತಾಡಿರ್ ಸಾಕು ಬಂದು ಅಟ್ಯಾಕ್ ಮಾಡ್ತಾ ಇತ್ತು. ಆಮೇಲೆ ಈ ಆನೆ ಸಕಲೇಶ್ಪುರ ಭಾಗ, ಆಲೂರು, ಬೇಲೂರು ಎಲ್ಲವನ್ನೂ ತಿರುಗಾಡ್ಕೊಂಡಿತ್ತು. ಈಗ ಒಂದು ಹದಿನೈದು ದಿವಸದಿಂದ ಬೇಲೂರು ಭಾಗದಲ್ಲಿ ಬೇಗ್ಲೂ ಬೇಲೂರು, ಚೀಕ್ನಹಳ್ಳಿ, ಕೋಗೋಡು ಅಂತ ಎಲ್ಲ ಒಂದೊಂದು ಗ್ರಾಮಗಳಿವೆ, ಅಲ್ಲಿತ್ತು. ಆಮೇಲೆ ಈಗ ಮೂರು ದಿವಸದಿಂದ ನಾಲ್ಕು ದಿವಸದಿಂದ ಚೀಕ್ನಳ್ಳಿ ಭಾಗದಲ್ಲಿ, ಆ ಕೋಗೋಡು ಆ ಭಾಗದಲ್ಲಿ ರಾತ್ರಿ ಆನೆಗಳು ಒಂದು ನಾಲ್ಕೈದು ಅಲ್ಲಿ ಮನೆ ಇದೆ, ಚಿಕ್ಕ ಚಿಕ್ಕ ಬೌಂಡ್ರಿಗಳು ಮಾಡ್ಕೊಂಡಿದ್ದಾರೆ, ಒಂದು ಎರಡೆರಡೆ ಒಂದೊಂದು ಎಕರೆ. ಅಲ್ಲಿ ಬಂದು ರಾತ್ರಿ ಎಲ್ಲ ಕೂಗಾಡ್ತವೆ ಆನೆಗಳು. ಅಲ್ಲಿ ಹಲಸಿನ ಹಣ್ಣು ಎಲ್ಲ ಮಾವಿನ ಮರ ಎಲ್ಲ ಬೆಳೆದಿರ ಹಣ್ಣು ತಿಂತಿದೆ ಅಂತ ತಿಳ್ಕೊಂತಾರೆ. ಆಮೇಲೆ ಬೆಳಿಗ್ಗೆ ನೋಡಿದಾಗ ಅಲ್ಲಿ ಒಂದ್ ಕಡೆ ಮರಿ ಹಾಕೊಂಡು ನಿಂತಿರ್ತದೆ ಈ ಆನೆ, ಓಲ್ಡ್ ಬೆಲ್ಟ್. ಆಮೇಲೆ ಜನಗಳು ಎಲ್ಲ ಬಂದು ಅಲ್ಲಿ ಜಮಾಯಿಸ್ತಾರೆ. ಅದು ಹಳ್ಳಿ ಒಳಗೆಯ, ಮತ್ತೇನು ದೊಡ್ಡ ಯಾವ್ದಾರ ಕಾಫಿ ಎಸ್ಟೇಟ್, ಕಾಫಿ ತೋಟದೊಳಗಲ್ಲ, ಓಪನ್ ಜಾಗದಲ್ಲೇ ಮರಿ ಹಾಕುತ್ತೆ. ಆಮೇಲೆ ಅದ್ರ ಹತ್ರ ಇನ್ನೊಂದೆರಡು ಚಿಕ್ಕ ಆನೆಗಳಿರ್ತವೆ, ಇನ್ನೂ ಒಂದು ಮರಿ ಆನೆನೂ ಇದೆ ಅದ್ರ ಜೊತೆ. ನಾನು ನೆನ್ನೆ ಹೋದಾಗಲೂ ನೋಡಿದೆ ನಾನು. ಆಮೇಲೆ ಜನಗಳದ್ದು ಕೂಗಾಟ ಎಲ್ಲ ನೋಡಿ ಮರಿನ ಎತ್ತಿಗೆ ಹೋಗಿ ನೋಡುತ್ತೆ. ಮರಿ ಇನ್ನೂ ಅವಾಗ ಹಾಕಿದ ಮರಿ, ಹಾಗಾಗಿ ಸೊಂಡ್ಲಿಗೆ ಹಿಡಿದು ಗ್ರಿಪ್ ಸಿಗ್ತಾ ಇರಕ್ಕಿಲ್ಲ, ಜಾರಿ ಜಾರಿ ಬೀಳ್ತಾ ಇರ್ತದೆ. ಆಮೇಲೆ ಮರಿನ ಹಾಗೆ ಎತ್ತಿಟ್ಕೊಂಡು ಎಳ್ಕೊಂಡು ಎಳ್ಕೊಂಡು ಹೋಗಿ ಅಲ್ಲೇ ಒಂದು ಪಕ್ಕದಲ್ಲಿ ಒಂದು ಮುನ್ನೂರು ಎಕರೆ ಕಾಫಿ ಎಸ್ಟೇಟ್ ಇದೆ, ಅಲ್ಲೊಂದು ದೊಡ್ಡ ರೋಬಸ್ಟ ಗಿಡಗಳಿದ್ದಾವೆ, ಅದರೊಳಗೆ ತಂದೋಗಿ ಇಟ್ಕೊಳ್ತದೆ. ಅಷ್ಟೊತ್ತಿಗೆ ನಾವು ಹೋದು, ನಾವು ಹೋಗ್ಬೇಕಾದ್ರೆ ಸ್ವಲ್ಪ ಲೇಟಾಗಿತ್ತು. ಆಮೇಲೆ ಆನೆ ಹೆಜ್ಜೆ ಮೇಲೆ ಹೋಗಿ ಆನೆ ಎಲ್ಲಿದೆ ಅಂತ ನೋಡಿದ್ದು, ಆನೆ ಅಲ್ಲಿ ನಿಂತಿತ್ತು. ಓಲ್ಡ್ ಬೆಲ್ಟ್ ಆನೆದು ರೇಡಿಯೋ ಕಾಲರ್ ಇತ್ತು, ಕಾಣ್ತಾ ಇತ್ತು. ಆಮೇಲೆ ಸತತವಾಗಿ ನಾನು ಮೂರು ದಿವಸ ಅದೇ ಪ್ಲೇಸಿಗೆ ಹೋದೆ. ನೆನ್ನೆನೂ ಹೋಗಿದ್ದೆ ನಾನು. ಮರಿ ಬಿಟ್ಟು ಕದಲ್ತಾ ಇಲ್ಲ.
ಈಗ
ಮರಿ ಈ ವೆದರಲ್ಲಿ ಯಾವುದೇ ಪ್ರಾಣಿ, ಸತ್ತು ಪ್ರಾಣಿದು ಸ್ಮೆಲ್ ಬರಲ್ಲ, ಮತ್ತು ಜಾಸ್ತಿ ಕೊಳೆಯೋದಿಲ್ಲ ಬೇಗ. ಯಾಕೆಂದರೆ ಈಗ ವಾತಾವರಣ ಕೂಲ್ ಕೂಲ್ ಇದೆ, ಜೊತೆಗೆ ಮಳೆ ಬೀಳ್ತಾ ಇದೆ. ಅದು ಅವಾಗಲೇ ಮರಿ ಹಾಕಿದಾಗಲೇ ಮರಿ ಸತ್ತೋಗಿದೆ. ಮರಿ ಸತ್ತು ಹುಟ್ಟಿರೋದು ಮರಿ. ಅದು ಮರಿ ಒಂದು ಆರೋಗ್ಯವಂತ ಆನೆ, ಆನೆಗಳು ಮರಿಗಳು ಹಿಂದೆಲ್ಲ ಅಬರ್ಷನ್ ಆಗಿದೆ. ಯಾಕೆಂದರೆ ಇವರು ಐದು ಹತ್ತು ಕಿಲೋಮೀಟರ್ ಪಟಾಕಿ ಹಾಕೊಂಡು ಆ ಹದಿನೆಂಟು ಇಪ್ಪತ್ತು ತಿಂಗಳಿನ ಗರ್ಭಿಣಿ ಆನೆಗಳನ್ನ ಇವರು ಓಡಿಸಿ ಆ ವಲಯಗಳು ಇಲ್ಲಿ ಮೂಡಿಗೆರೆ ವಲಯ, ಬೇಲೂರು ವಲಯ, ಆಲೂರು ವಲಯ, ಸಕಲೇಶ್ಪುರ ವಲಯ, ಯಸಳೂರು ವಲಯ, ಇವೆಲ್ಲ ಒಂದಕ್ಕೊಂದಕ್ಕೊಂದಕ್ಕೆ ಎಲ್ಲ ಬಾರ್ಡರ್ ಬಾರ್ಡ್ರಲ್ಲಿ ಎಲ್ಲವಕ್ಕೂ ಒಂದೊಂದಕ್ಕೂ ಎಲ್ಲ ತಾಲೂಕಿಗೂ ಒಂದೊಂದು ಬಾರ್ಡರ್ಗಳಿದ್ದಾವೆ. ಈಗ ಏನಾಗಿದೆ ಅಂದರೆ ಆನೆಗಳು ಒಂಥರ ಫುಟ್ಬಾಲ್ ಥರ ಆಗಿದ್ದಾವೆ. ಹೇಗೆ ಫುಟ್ಬಾಲ್ ಗ್ರೌಂಡ್ ಒಳಗೆ ಒಂದು ಬಾಲ್ನ ಆ ಗೋಲಿಗೂ ಈ ಗೋಲಿಗೂ ಹೇಗೆ ಒದಿತಾರೆ ಆ ರೀತಿ ಆಗ್ಬಿಟ್ಟಿದೆ. ಈಗ ಬೇಲೂರು ವಲಯದವರು ಓಡಿಸಿ ಬಂದು ಸಕಲೇಶ್ಪುರ ವಲಯಕ್ಕೆ ಗಡಿ ದಾಟಿಸಿದ ಕೂಡಲೇ ಸಕಲೇಶ್ಪುರ ವಲಯ ಅಂದರೆ ವಲಯ ಅಂದರೆ ಅರಣ್ಯ ವಲಯ, ಅಲ್ಲಿಂದ ಅವರು ಅದನ್ನ ಓಡಿಸಿ ಎಸ್ಲೂರಿಗೆ ಇಲ್ಲ ಆಲೂರಿಗೆ ಓಡಿಸ್ತಾರೆ, ಇಲ್ಲ ಸಕಲೇಶ್ಪುರದವರು ಮೂಡಿಗೆರೆ ವಲಯಕ್ಕೆ ಓಡಿಸ್ತಾರೆ.
ವಲಯ
ಅಂದರೆ ಎರಡು ತಿಂಗಳು ಹುಟ್ಟಿ ಎರಡು ತಿಂಗಳಾದ ಮರಿಗಳಿರ್ಬೋದು, ಆರು ತಿಂಗಳ ಮರಿಗಳಿರ್ಬೋದು, ಹದಿನೈದು ತಿಂಗಳು ಇಲ್ಲ ಇಪ್ಪತ್ತು ತಿಂಗಳಿರ್ಬೋದು, ಗರ್ಭಿಣಿಯ ಆನೆಗಳು ಎಲ್ಲ ಇರ್ತವೆ. ಓಡಿ ಓಡಿ ಎಲ್ಲೋ ಒಂದು ಕಡೆ ಹೋಗಿ ಅಬರ್ಷನ್ ಆಗ್ತದೆ. ನಾವು ಅಂಥವು ಸುಮಾರು ನೋಡಿದ್ದೀವಿ. ಆದರೆ ಇತ್ತೀಚೆಗೆ ಒಂದು ಸ್ವಲ್ಪ ಅದು ಕಡಿಮೆ ಆಗಿದೆ. ಈಗ ಆನೆಗಳನ್ನ ಬಹುಶಃ ಇಲ್ಲಿ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲ ಕೇಳಿ ಈಗ ಮಲಗಿದ ಆನೆಗಳನ್ನ ಪಟಾಕಿ ಓ ಹಾಕಿ ಓಡಿಸೋದು ಇಲ್ಲ ಗುಂಡೊಡೆದು ಓಡಿಸೋದು ಈಗ ಸ್ಟಾಪ್ ಆಗಿದೆ.
ಜಾಲತಾಣ ಯಾಕೆ ನಾಲ್ಕು ನಾಲ್ಕು ದಿವಸ ಆದ್ರೂ ಬಿಟ್ಟು ಹೋಗ್ತಾ ಇಲ್ಲ?
ಆನೆಗಳು ಮನುಷ್ಯರು ಹಾಗಲ್ಲ, ಬೇರೆ ಪ್ರಾಣಿ ಹಾಗಲ್ಲ. ಆನೆಗಳು ಒಂದು ಭಾವನಾತ್ಮಕ ಜೀವಿ. ಆನೆ ಅದು ಅದರ ಮರಿ, ಅದರ ಕುಟುಂಬ ಅದನ್ನ ತುಂಬ ಪ್ರೀತಿಸ್ತದೆ. ಅಷ್ಟೇ ಅಲ್ಲ, ಅಷ್ಟು ಪ್ರೀತಿ ವಿಶ್ವಾಸನೂ ಇರುತ್ತೆ. ಮರಿ ಇದು ಇಲ್ಲಲ್ಲ, ಇದು ಆಫ್ರಿಕಾದಲ್ಲಿ ಇರ್ಬೋದು, ಬೇರೆ ಕಡೆ ಎಲ್ಲ ಕಡೆನೂ ಆನೆಗಳು ಮರಿಗಳನ್ನ ಹೊತ್ಕೊಂಡು ಹೋಗೋದು, ಅರ್ಧ ಕೊಳ್ತೋದ್ರು ಹೊತ್ಕೊಂಡು ತಿರ್ಗೋದು, ಇದು ಒಂದು ಆನೆಗಳ ಸಂತತಿಯಲ್ಲೇ ಅದರ ತನದ ಲಕ್ಷಣ ಅಂತಲೇ ಹೇಳ್ಬೋದು.
ಪರಿಕೃತಿ.
ಆನೆಗಳು ಮಾತ್ರ ಹಾಗೆ, ಬೇರೆ ಯಾವ ಪ್ರಾಣಿಗಳು ಹಾಗಿಲ್ಲ. ಅದು ಬಿಡ್ತಾ ಇಲ್ಲ ಮರಿಗಳನ್ನ. ಮರಿ ಬಹುಶಃ ಈಗ ಹೇಳ್ಬೋದು ಹೇಳ್ಬೋದು ಅಂತ ತಿಳ್ಕೊಂಡಿರ್ಬೋದು. ನೋಡಿ, ನಾನು ನೆನ್ನೆ ಅದೊಂದು ಪ್ರೈವೇಟ್ ಎಸ್ಟೇಟ್, ಅದೇ ರಿಸರ್ವ್ ಫಾರೆಸ್ಟ್ ಅಲ್ಲ, ಪ್ರೈವೇಟ್ ಎಸ್ಟೇಟ್ ಅದು ನಮ್ಮ ಸ್ನೇಹಿತರದ್ದೇ. ಅದೊಂದು ಮುನ್ನೂರು ಎಕರೆ ಜಾಕ್ನಹಳ್ಳಿ ತೋಟ, ಜಾಕ್ನಹಳ್ಳಿ ಎಸ್ಟೇಟ್ ಅಂತ. ನಾನು ಅಲ್ಲಿ ಹೋದಾಗ ಈ ಆನೆ ಯಾರ್ದಾರ ಯಾರು ಮಾತಾಡೋದು ಇಲ್ಲ, ಜೀಪ್ ಸೌಂಡ್ ಕೇಳಿದ್ರೆ ಬಂದ ಅಟ್ಯಾಕ್ ಮಾಡೋ ಆನೆ ನಿನ್ನೆ ನಾವು ಹೋದಾಗ ಆ ಓಪನ್ ಜಾಗದಲ್ಲಿ ನಿಂತಿತ್ತು. ಮರಿ ಹೊತ್ಕೊಂಡು ಹೋಗಿ ಒಂದು ಮರಿನ ಅಡಗಿಸಿಟ್ಟು ಅದು ಒಂದು ದೊಡ್ಡ ಒಂದು ಗಿಡದ ಪಕ್ಕದಲ್ಲಿ ಆ ಬಾಡಿ ಕಾಣ್ದಂಗೆ ನಿಂತ್ಕಂತು. ಆನೆಗೆ ಬಹುಶಃ ದುಃಖದಲ್ಲಿ ಇದ್ರೂ ಇರ್ಬೋದು, ಇಲ್ಲ ನನ್ನ ಮರಿ ಇವ್ರು ಕಿತ್ಕೊ ಹೋಗ್ಬೋದು ಅಂತಲೂ ಇರ್ಬೋದು, ಭಯ ಇರ್ಬೋದು. ಈಗ ಆನೆ ಇವತ್ತು ನಾನು ಈಗ ಈಗ ನನಗೆ ಸುದ್ದಿ ಬಂದ ಪ್ರಕಾರ ಇವತ್ತು ನಾಲ್ಕನೇ ದಿವಸ. ಇವತ್ತು ಆನೆ ಆ ಪ್ಲೇಸ್ ಬಿಟ್ಟು ಹೋಗ್ತಾ ಇಲ್ಲ. ಅಲ್ಲಿ ಈಗ ಆ ಮರಿನ ಪೋಸ್ಟ್ ಮಾರ್ಟಮ್ ಮಾಡಬೇಕು, ಅದನ್ನ ಅಲ್ಲೇ ಹೂಳ್ಬೇಕು. ಆದರೆ ಅದು ಆಸ್ಪದ ಕೊಡ್ತಾ ಇಲ್ಲ.
ಇದ್ದಾರೆ.
ಅರಣ್ಯ ಇಲಾಖೆಯವರು ಪಟಾಕಿ ಹಾಕ್ತಾ ಇದ್ದಾರೆ, ಕೂಗ್ತಾ ಇದ್ದಾರೆ, ಏನು ಮಾಡಿದ್ರು ಅದು ಅದ್ರ ಜಾಗ ಬಿಟ್ಟು ಹೋಗ್ತಾ ಇಲ್ಲ. ಹೀಗಿದೆ ಪರಿಸ್ಥಿತಿ.
ಬೇರೆ ಆನೆಗಳ ಗುಂಪು ಏನಾದರೂ ಬರ್ತಾ ಇದೇನಾ ಸರ್?
ಬೇರೆ ಆನೆಗಳು ವಿಸಿಟ್ ಮಾಡ್ತಾ ಇದ್ದಾವೆ, ವಾಪಸ್ ಹೋಗ್ತಾ ಇದ್ದಾವೆ. ಆದರೆ ಅದ್ರ ಜೊತೆ ಒಂದು ಎರಡು ಆನೆಗಳು ಮಾತ್ರ ಅದ್ರ ಅಕ್ಕಪಕ್ಕದಲ್ಲೇ ನಿಂತಿವೆ.
ಸರ್, ಒಟ್ಟಾರೆಯಾಗಿ ಓಲ್ಡ್ ಬೆಲ್ಟ್ ಆನೆ ಎಷ್ಟು ಮರಿ ಹಾಕಿರ್ಬೋದು, ಎಷ್ಟು ವಯಸ್ಸು?
ಓಲ್ಡ್ ಬೆಲ್ಟಿಗೆ ಕಡಿಮೆ ಅಂದ್ರೆ ನಲವತ್ತೈದರಿಂದ ಐವತ್ತು ವರ್ಷ ಆಗಿರ್ಬೋದು. ಒಂದು ಎರಡು ವರ್ಷಕ್ಕೆ ಇಲ್ಲ ಮೂರು ವರ್ಷಕ್ಕೆ ಒಂದು ಮರಿ ಅಂತ ಹಾಕಿದ್ರು ಅದು ಒಂದು ಹದಿನಾರನೇ ವಯಸ್ಸಿಂದ ಲೆಕ್ಕ ಹಾಕಿದರೆ ಒಂದು ಎಂಟು ಹತ್ತು ಮರಿ ಹಾಕಿರ್ಬೋದು.
ಅಂದ್ರೆ ಅತೀ ಸೀನಿಯರ್ ಆನೆ.
ನಮ್ಮ ಭಾಗಕ್ಕೆ ಓಲ್ಡ್ ಬೆಲ್ಟ್ ಆನೆನೇ ಸೀನಿಯರ್. ಅದು ಬಹುಶಃ ಭೀಮನ ಭೀಮಿಗೆ ಒಂದು ಅರುವತ್ತು ವರ್ಷ ಆಗಿರ್ಬೋದು. ಇದಕ್ಕೊಂದು ಐವತ್ತು ವರ್ಷ ಅಂತೂ ಗ್ಯಾರಂಟಿ ಆಗಿದೆ ಓಲ್ಡ್ ಬೆಲ್ಟಿಗೆ.
ಇಲ್ಲ ಈ ರೀತಿ ವಯಸ್ಸಾದ ಕಾರಣ ಮಗು ಸಾಯ್ಲಿಕ್ಕೆ ಕಾರಣ ಅಂತೀರಾ?
ಅದು ಹೇಳಕ್ಕೆ ಬರಲ್ಲ, ಆದರೆ ಇದು ವಯಸ್ಸಾದಕ್ಕೆ ಆಗಿದ್ದಕ್ಕಲ್ಲ, ಇವರು ಡಾಟ್ ಮಾಡಿದ ಅದ್ರ ಪರಿಣಾಮನೇ, ಅಡ್ಡ ಪರಿಣಾಮನೇ ಇದಾಗಿರೋದು. ಏನು ವಿಷಯನೂ ಗೊತ್ತಿರಲ್ಲ ಇವ್ರಿಗೆ. ಮನ್ಸಿಗೆ ಬಂದಂಗೆ ಒಬ್ಬ ಮೇಲಧಿಕಾರಿಗೂ ಅವನಿಗೂ ಏನು ಗೊತ್ತಿರಲ್ಲ. ಪುಸ್ತಕದಲ್ಲಿ ಏನಿರ್ತದೆ ಆ ರೀತಿ ಮಾಡ್ತಾರೆ, ಕಾನೂನು ಯಾವ ರೀತಿ ಇದೆ ಆ ರೀತಿ ನಡ್ಕೊಳಕ್ ನೋಡ್ತಾರೆ.
ಸೊ ನಿಮ್ಮ ಪ್ರಕಾರ ನೀವು ಹೇಳ್ತೀರಾ ಇದಕ್ಕೊಂದು ಸಮಗ್ರವಾದ ತನಿಖೆನೂ ಆಗಬೇಕು ಮತ್ತು ಆನೆಗಳನ್ನ ಕಾಪಾಡೋದಕ್ಕೊಂದು ವಿಶಿಷ್ಟವಾದ ವ್ಯವಸ್ಥೆ ಬೇಕು ಅಂತ ಹೇಳಿ, ಅಂದ್ರೆ ತಜ್ಞರು ಇರ್ಬೇಕಂತ ಹೇಳಿ
ತಜ್ಞರು ಬೇಕು ಇಲ್ಲಿಗೆ. ಆಮೇಲೆ ಇಲ್ಲೊಂದು ವೈಲ್ಡ್ ಲೈಫ್ ಸಂಬಂಧಪಟ್ಟ ಒಬ್ಬರು ಡಾಕ್ಟರ್ ಬೇಕು.
ಹಿರಿಯರು.
ಇಲ್ಲಿ ಇಲ್ಲಿ ಡಾಕ್ಟರ್ಗಳು ನಮ್ಮ ಚಟ್ಟಿಯಪ್ಪ ಅಂತ ಡಾಕ್ಟರ್ಗಳನ್ನ ಇಲ್ಲಿಗೆ ಅವರು ಸಲಹೆ ಕೇಳಿ ಮಾಡಬೇಕು. ಅವರಿಗೆ ಅಂತರ್ನ ಇವರು ಯಾರು, ಈ ಎಲ್ಲ ಹೊಸಬರು, ಎಲ್ಲೋ ಯಾವುದೋ ರಾಜ್ಯದಿಂದ ಬಂದವರು ಇರ್ತಾರೆ, ಆನೆನ ನೋಡಿಲ್ದರೆಲ್ಲ ಬರ್ತಾರೆ. ಕೊಡಗು ಇಲ್ಲ ಶಿವಮೊಗ್ಗ, ಚಿಕ್ಕಮಗಳೂರು ಈ ಭಾಗದ ನುರಿತ ಡಿ ಎಫ್ ಒಗಳನ್ನ, ಅದು ಇವರು ಡೈರೆಕ್ಟ್ ಬಂದರಲ್ಲ, ಅಂದ್ರೆ ಎ ಸಿ ಎಫ್ ಆಗಿ ಡಿ ಎಫ್ ಆಗಿರ್ತಾರಲ್ಲ ಅಂತರ್ನ ಇಲ್ಲಿಗೆ ನೇಮಕ ಮಾಡ್ಬೇಕು. ಯಾಕೆಂದ್ರೆ ಅವರು ಅದ್ರ ಬಗ್ಗೆ ಅನುಭವ ಇರ್ತದೆ. ಇವರು ಎಲ್ಲೋ ಕೂತ್ಕೊಂಡು ಯಾವ್ದೋ ಒಂದು ಕಾಲೇಜಲ್ಲೋ ಎಲ್ಲೋ ಹಾಕೊಂಡು ಇಲ್ಲಿ ಬಂದ್ರೆ ಇವರಿಗೆ ಅನುಭವ ಇಲ್ಲ. ಅನುಭವ ಇಲ್ಲದಕ್ಕೆ ಪ್ರೆಗ್ನೆಂಟ್ ಆನೆ ಕೊಡ್ತಿರೋದು. ಯಾರು ಪ್ರೆಗ್ನೆಂಟ್ ಆನೆಗೆ ಡಾಟ್ ಮಾಡ್ತಾರ? ಮರಿ ಸಾಯಕ್ ಕಾರಣನೇ ಅದು ಅಷ್ಟೇ, ಇನ್ನೇನು ಬೇರೆ ಕಾರಣನೇ ಇಲ್ಲ. ಮರಿ ಸಾಯಕ್ ಕಾರಣ ಇವ್ರು ಮಾಡಿರೋ ತಪ್ಪು ಕೆಲಸದಿಂದ ಆಗಿರೋದು. ಕೆ ಬಿ ರಿಂದ ಕೊಡಗು, ಸಕಲೇಶ್ಪುರ, ಆಲೂರು, ಬೇಲೂರು, ಮೂಡಿಗೆರೆ, ಚಿಕ್ಕಮಗಳೂರು ಜಿಲ್ಲೆ ಇರ್ಬೋದು, ಶಿವಮೊಗ್ಗ ಜಿಲ್ಲೆ, ಎಲ್ಲೆಲ್ಲಿ ಆನೆಗಳಿದಾವೆ ಅಲ್ಲೆಲ್ಲ ಆನೆಗಳು ಸಾಯ್ತಾ ಇರೋದೇ ಈ ಕೆ ಬಿ ರಿಂದ. ಇವರಿಗೆ ಬೇಸಿಗೆ ಕಾಲದಲ್ಲಿ ಇವರು ಲಾಟ್ರಿ ಹೊಡ್ಕೊಂಡಿರ್ತಾರೆ. ಮಳೆಗಾಲದ ಸಮಯದಲ್ಲಿ ಆ ಏನು ಎಲೆಕ್ಟ್ರಿಕ್ ವೈರ್ಗಳು ಹೋಗಿರ್ತವೆ, ಆ ಅಕ್ಕಪಕ್ಕದಲ್ಲಿರೋದ ಮರ ಮರಗಳನ್ನಾಗ್ಲಿ ಮರದ ಕೊಂಬೆಗಳನ್ನ ಕಡಿಯಲ್ಲ. ಗಾಳಿ ಮಳೆಯಲ್ಲಿ ವೈರ್ಗಳು ಕೆಳಗೆ ಬಿದ್ದಾಗ ಆನೆಗಳಿಗೆ ಟಚ್ ಆಗಿ ಸಾಯ್ತಾ ಇದ್ದಾವೆ. ಹೈಕೋರ್ಟ್ ಒಂದು ಆದೇಶ ಕೊಟ್ಟಿದೆ, ಏನು ಆನೆಗಳಿದಾವೆ, ಆನೆಗಳ ಕಾರಿಡಾರ್ ಎಲ್ಲಿದೆ ಅಲ್ಲಿ ಒಂಬತ್ತು ಮೀಟರ್ ಕಂಬ ಹಾಕಬೇಕು ಅಂತ. ಇವರು ಎಲ್ಲೂ ಅದನ್ನ ಪಾಲನೆ ಮಾಡೇ ಇಲ್ಲ. ಈ ಚಿಕ್ಕಮಗಳೂರಲ್ಲಿ ಸತ್ತೋದ ಒಂದು ಆನೆ ಇರ್ಬೋದು, ಅಲ್ಲಿ ನಾನು ನೋಡಿದಾಗ ಹತ್ತಡಿ ಎತ್ತರದಲ್ಲಿ ವೈರ್ಗಳು ನೇತಾಡ್ತಾ ಇದ್ದು. ಚಿಕ್ಕಮಗಳೂರಲ್ಲಿ ಇನ್ನೊಂದು ಆನೆ ಸತ್ತೋದಲು ಅದೇ ರೀತಿ ಆಯ್ತು. ಆಮೇಲೆ ಬಾಳುಪೇಟೆ ಭಾಗದಲ್ಲೇ ಅದೇ ಆಯ್ತು, ಕೊಡಗಿನಲ್ಲೂ ಅದೇ ಆಯ್ತು. ಈಗ ನಿನ್ನೆ ಮೊನ್ನೆ ಸತ್ತೋಗಿರೋದು ಆನೆನು ಅಲ್ಲಿ ಕೆ ಬಿ ಯಾವುದೇ ರೀತಿಯ ಲೈನ್ ಆಗಲಿ ಮರದ ಕೊಂಬೆ ಕಡ್ದಿಲ್ಲ, ಹೊಸ ಕಂಬಗಳನ್ನ ಹಾಕಿಲ್ಲ. ಅರಣ್ಯ ಇಲಾಖೆಯವರು ಹೇಳ್ಬೇಕು, ಆನೆ ಕಾರಿಡಾರ್ ಇರಲ್ಲಿ ನೀವು ಒಂಬತ್ತು ಮೀಟರ್ ಕಂಬ ಹಾಕಿ ಅಂತ. ಅದನ್ನ ಅರಣ್ಯ ಇಲಾಖೆಯವರು ಅದ್ರ ಬಗ್ಗೆ ಮಾತನಾಡೋದಿಲ್ಲ. ಇತ್ತೀಚೆಗೆ ಕರ್ನಾಟಕದಲ್ಲಿ ಸತ್ತೋಗಿದ್ದು ಅಂದ್ರೆ ಈಗ ಎರಡು ದಿವಸದ ಹಿಂದೆ ಸಕಲೇಶ್ಪುರ ತಾಲೂಕು ಉದಯವಾರ ಅಂತ ಒಂದು ಗ್ರಾಮ ಇದೆ, ಅಲ್ಲಿ ಕೆಸ್ಕುಲಿ ಅಂತ, ಅದು ಸಕಲೇಶ್ಪುರ ತಾಲೂಕಿಗೆ ಸೇರಿದ್ದು. ಅಲ್ಲಿ ಗುಡ್ಬೆಟ್ಟ ಎಸ್ಟೇಟ್ ಅಂತ ಒಂದು ಎಸ್ಟೇಟ್ ಇದೆ, ಅದು ನಮ್ಮ ದಿವಂಗತ ಸಿದ್ಧಾರ್ಥ ಅವ್ರ ತೋಟ. ಅಲ್ಲಿ ಆನೆಗಳದ್ದು ಈಗ ಸದ್ಯಕ್ಕೆ ಅಲ್ಲಿ ಆನೆಗಳದ್ದು ಒಂದು ಅಡಗುತಾಣ ಆಗಿದೆ. ಅದು ಭಾರಿ ನೀರು ಎಲ್ಲ ದೊಡ್ಡ ಮರಗಳು ಎಲ್ಲ ಇರೋ ಅಂಥ ಜಾಗಗಳು, ಆನೆಗಳು ಅಲ್ಲಿಗೆ ಹೋಗಿ ಸೇರ್ಕೊಂಡಿದ್ದಾವೆ. ಅದ್ರ ಪಕ್ಕನೇ ಒಂದು ಕೆಸ್ಕುಲಿ ಅಂತ ಒಂದು ಗ್ರಾಮ ಇದೆ. ಹಲಸಿನ ಹಣ್ಣು ತಿನ್ನಕ್ಕಾಗಿ ಬಂದ ಆನೆ ವಾಪಸ್ ಮತ್ತೆ ವಾಪಸ್ ಮತ್ತೆ ಗುಡ್ಬೆಟ್ಟ ಎಸ್ಟೇಟ್ ಅಂತ ಆ ಎಸ್ಟೇಟಿಗೆ ಮತ್ತೆ ಹೋಗೋ ಹೋಗೋ ದಾರಿಯಲ್ಲಿ ಒಂದು ವೈರ್ ಕಟ್ಟಾಗಿ ಬಿದ್ದಿರೋದಕ್ಕೆ ಮರಿ ಫಸ್ಟ್ ಸಿಕ್ಕಾಕೊಂತದೆ. ಮರಿ ಸಿಕ್ಕಾಕೊಂಡ್ ಕೂಡಲೇ ಮರಿ ಕೂಗುತ್ತೆ, ಸತ್ತೋಗ್ತದೆ. ತಾಯಿಗೆ ಗೊತ್ತಾಗ್ದಲೆ ಹೋಗಿ ಮರಿನ ಎಳೆಯಕ್ಕೆ ಹೋಗಿ ಅದು ಸಿಕ್ಕಿ ಸತ್ತೋಗ್ತದೆ. ಅದು ಭಾರಿ ಅದ್ ನೋಡಿ ನಮ್ಗೆ ಬೇಜಾರನ್ನು ಆಯ್ತು.
ತಾನೆ.
ಇಲ್ಲಿ ಭುವನೇಶ್ವರಿ ಆನೆ ಜೊತೆ ಇದ್ದ ಆನೆಗಳಿವು, ಭುವನೇಶ್ವರಿ ಗ್ರೂಪಲ್ಲಿ ಇದ್ದವು ಆನೆಗಳು. ಮೂರು ಗಂಟೆ ಟೈಮಿಗೆ ನಾನು ಅವಾಗಲೇ ಹೇಳಿದೆ ಈ ಆನೆಗಳು ಬರೋ ಚಾನ್ಸ್ ಇದೆ ಅಂತ. ಮೂರು ಗಂಟೆಗೆ ಭುವನೇಶ್ವರಿ ಆನೆ ಹತ್ರ ಹತ್ರಕ್ಕೆ ಬಂದು ನಿಂತ್ಕೊಂತು. ಆನೆಗಳಿಗೆ ಗೊತ್ತಾಗ್ತದೆ, ಆನೆಗಳಿಗೆ ಒಂದು ಆನೆ ಕಾಡಲ್ಲಿ ಇರೋತ್ತಿಗೆ ಇನ್ನೊಂದು ಆನೆ ಇರೋದು ಒಂದು ಐನೂರು ಮೀಟರ್ ದೂರ, ಅಂದ್ರೆ ಅರ್ಧ ಕಿಲೋಮೀಟರ್ ದೂರಕ್ಕೆ ಅದರ ಇರುವಿಕೆ ಗೊತ್ತಾಗ್ತದೆ. ಈ ಆನೆ ಸತ್ತೋಗಿರೋದು ಕಿರ್ಚಿರೋದು ಎಲ್ಲೋ ಭುವನೇಶ್ವರಿಯ ಕ್ಯಾಪ್ಟನ್ ಭುವನೇಶ್ವರಿಗೆ ಗೊತ್ತಾಗ್ತದೆ. ಭುವನೇಶ್ವರಿ ಮೂರು ಮೂರುವರೆಗೆ ಅಲ್ಲಿವರೆಗೆ ಬಂದು ಇಲ್ಲಿ ಆ ಜನಗಳ ಮಾತೆಲ್ಲ ಕೇಳಿ ವಾಪಸ್ ಹೋಗುತ್ತೆ. ಆಮೇಲೆ ಅಲ್ಲಿ ಡಾಕ್ಟರ್ಗಳು ಬರಲ್ಲ. ಅವತ್ತು ಭಾನುವಾರ, ಡಾಕ್ಟರ್ಗಳು ವೈಲ್ಡ್ ಲೈಫ್ ಡಾಕ್ಟರ್ಗಳಂತೂ ಇಲ್ಲ. ವೆಟರ್ನರಿ ಡಾಕ್ಟರ್ಗಳು ಬಂದಿದ್ದೇ ನಾಲ್ಕು ಐದು ಗಂಟೆಗೆ. ಆಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿ ಅದನ್ನ ಎರಡನ್ನೂ ತಾಯಿ ಮಗುನ ಎರಡನ್ನೂ ಒಂದೇ ಗುಂಡಿಗೆ ಹಾಕಿ ಮುಚ್ತಾರೆ. ಭಾರಿ ಬೇಜಾರಾಗ್ತದೆ, ಇದೆಲ್ಲ ಸರಿಯಲ್ಲ. ಆನೆಗಳು ಎಂಬತ್ತಾನೆ ಒಟ್ಟಿಗೆ ಇದ್ದರೆ ಅವುಗಳಿಗೆ ಫುಡ್ ಸಾಲಕ್ಕಿಲ್ಲ, ಅವುಗಳೇ ಒಂದೊಂದು ಗುಂಪನ್ನ ಕರ್ಕೊಂಡು ಬೇರೆ ಬೇರೆ ಆಗ್ತವೆ. ಆಮೇಲೆ ಒಂದು ಹದಿನೈದು ದಿವಸ ತಿಂಗಳಿಗೆ ಒಂದ್ಸರಿ ಎಲ್ಲರೂ ಒಟ್ಟಿಗೆ ಆಗ್ತಾರೆ. ಅಜ್ಜಿದಿರು, ತಾಯಿಂದಿರು, ಅಣ್ಣ, ತಮ್ಮ, ತಂಗಿ, ಚಿಕ್ಕಮ್ಮ ಅಂತ. ಮತ್ತೆ ಅಲ್ಲಿ ಅಲ್ಲಿ ಲೀಡರ್ ಆನೆಗಳು ಏನು ಹೆಣ್ಣಾನೆಗಳಿದ್ದಾವೆ ಅವುಗಳಿಗೆ ಅದ್ಲ ಬದ್ಲ ಆಗ್ತವೆ. ಅಂದರೆ ಈ ಗ್ರೂಪಲ್ಲಿ ಇದ್ದರೆ ಇವ್ರ ಜೊತೆಗೆ ಬರ್ತಾರೆ, ಇವ್ರ ಜೊತೆ ಇದ್ದರೆ ಅವ್ರು ಬರ್ತಾರೆ, ಎಲ್ಲ ಒಂದೊಂದು ಐದು ಹತ್ತು ಹದಿನೈದು ಬೇರೆ ಬೇರೆ ಹೋಗ್ತಾರೆ. ಯಾಕೆಂದ್ರೆ ಫುಡ್ಡಿಗೆ ಸಮಸ್ಯೆ ಆಗೋದ್ರಿಂದ. ಗಂಡಾನೆಗಳು ಅಲೆಮಾರಿಗಳು, ಜಿಪ್ಸಿ ಜಿಪ್ಸಿಗಳು ಜಿಪ್ಸಿ ಅಂದರೆ ಅಲೆಮಾರಿಗಳು. ಅವರು ಇಲ್ಲಿ ಇವತ್ತು ಇಲ್ಲಿ ಇರ್ತಾರೆ, ಇನ್ನೊಂದು ದಿವಸ ಹೋಗ್ತಾರೆ. ಆಮೇಲೆ ಗುಂಪೊಳಗಿದ್ರೆ ಆಹಾರ ಸಾಲೋದಿಲ್ಲ, ರುಚಿ ರುಚಿ ಆಹಾರ ಸಿಗಲ್ಲ, ಹಾಗಾಗಿ ಬೇರೆ ಬೇರೆ ಹೋಗ್ತವೆ.